Kolar ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಪ್ರವೇಶ ದ್ವಾರದಲ್ಲಿ ಡಿವೈಡರ್ ಅಳವಡಿಕೆಯಲ್ಲಿರುವ ಲೋಪದಿಂದಾಗಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಲಕ್ಷಾಂತರ ರೂಪಾಯಿ ಮೌಲ್ಯದ ವಾಹನಗಳು ಜಖಂಗೊಂಡಿವೆ. ಈ ಕುರಿತು ಸಾರ್ವಜನಿಕ ಕಾಮಗಾರಿ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಆರೋಪಿಸಿ ನೀಲಟೂರು ಗ್ರಾಮದ ಚಂದ್ರಶೇಖರ್ ಎಂಬುವರು ಪೊಲೀಸ್ ಠಾಣೆಗೆ ದೂರು ನೀಡಲು ಮುಂದಾಗಿದ್ದಾರೆ. ತಾಡಿಗೋಳ್ ಕ್ರಾಸ್ ಮಾರ್ಗವಾಗಿ ಶ್ರೀನಿವಾಸಪುರ ಪಟ್ಟಣಕ್ಕೆ ಪ್ರವೇಶಿಸುವ ರಸ್ತೆಯಲ್ಲಿ ಅಳವಡಿಸಿರುವ ಡಿವೈಡರ್ಗಳು ಬಹಳ ಚಿಕ್ಕದಾಗಿವೆ. ಈ ಡಿವೈಡರ್ ಬಳಿ ಯಾವುದೇ ಸೂಚನಾ ಫಲಕಗಳನ್ನು ಅಳವಡಿಸದಿರುವುದು ಅಪಘಾತಗಳಿಗೆ ಮೂಲ ಕಾರಣವಾಗಿದೆ. ಪಟ್ಟಣಕ್ಕೆ ಹೊಸದಾಗಿ ಬರುವ ವಾಹನ ಸವಾರರಿಗೆ ರಸ್ತೆಯ ಮಧ್ಯದಲ್ಲಿರುವ ಈ ಚಿಕ್ಕ ಡಿವೈಡರ್ ಸರಿಯಾಗಿ ಗೋಚರಿಸದೆ ರಾತ್ರಿ ವೇಳೆಯಲ್ಲಿ ಮತ್ತು ಕಡಿಮೆ ಬೆಳಕಿನಲ್ಲಿ ಬಹಳಷ್ಟು ಅಪಘಾತಗಳು ಸಂಭವಿಸುತ್ತಿವೆ. ಅನೇಕ ವಾಹನಗಳು ಡಿವೈಡರ್ಗೆ ಡಿಕ್ಕಿ ಹೊಡೆದು ಜಖಂಗೊಂಡಿದ್ದು, ಅದೃಷ್ಟವಶಾತ್ ಪ್ರಾಣಾಪಾಯ ಸಂಭವಿಸಿಲ್ಲ. ಈ ಬಗ್ಗೆ ಸ್ಥಳೀಯರು ಹಲವು ಬಾರಿ ಪಿಡಬ್ಲ್ಯೂಡಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ನೀಲಟೂರು ಗ್ರಾಮದ ಚಂದ್ರಶೇಖರ್ ಆರೋಪಿಸಿದ್ದಾರೆ. ಕೃಷಿ ಪರಿಕರಗಳ ಮಾರಾಟಗಾರರ ಸಂಘದ ಅಧ್ಯಕ್ಷರು ಆಗಿರುವ ಚಂದ್ರಶೇಖರ್ ಅವರು ಮಾಧ್ಯಮದವರಿಗೆ ಮಾತನಾಡಿ, ಮದನಪಲ್ಲಿ ರಸ್ತೆಯ ಮೂಲಕ ಪಟ್ಟಣಕ್ಕೆ ಆಗಮಿಸುವ ಸ್ಥಳದಲ್ಲೂ ಇದೇ ಸಮಸ್ಯೆ ಇದೆ. ಇಲ್ಲಿ ನಿರಂತರವಾಗಿ ಅಪಘಾತಗಳು ಸಂಭವಿಸುತ್ತಿದ್ದು, ವಾಹನ ಸವಾರರು ಪುಟ್ಟ ಗಾಯಗಳೊಂದಿಗೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಯಾವುದಾದರೂ ಪ್ರಾಣಾಪಾಯ ಸಂಭವಿಸುವುದಕ್ಕೂ ಮೊದಲು ಸೂಚನಾ ಫಲಕಗಳನ್ನು ಅಳವಡಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ನಾನು ಪೊಲೀಸ್ ಠಾಣೆಗೆ ದೂರು ನೀಡಲು ಮುಂದಾಗಿದ್ದೇನೆ ಎಂದು ತಿಳಿಸಿದರು. ಅಪಘಾತಗಳನ್ನು ತಡೆಯಲು ಡಿವೈಡರ್ಗಳನ್ನು ಎತ್ತರ ಮಾಡುವುದು ಅಥವಾ ದೊಡ್ಡ ಗಾತ್ರದ ಸೂಕ್ತ ಸೂಚನಾ ಫಲಕಗಳನ್ನು ತಕ್ಷಣವೇ ಅಳವಡಿಸುವ ಅಗತ್ಯವಿದೆ ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ನನ್ನ ಹೆಸರು ಚಂದ್ರಶೇಖರ್ ಅಂತ. ಈಗ ಕೃಷಿ ಪರಿಕರ ಮಾರಾಟಗಾರರ ಸಂಘದ ಅಧ್ಯಕ್ಷರಾಗಿದ್ದೀನಿ ಶ್ರೀನಿವಾಸಪುರ ತಾಲೂಕಿಗೆ. ನಮ್ಮದು ನೀಲ್ಟೂರು ಗ್ರಾಮ. ಇಲ್ಲಿ ಶ್ರೀನಿವಾಸಪುರಕ್ಕೆ ಉತ್ತರದ ಕಡೆಯಿಂದ ಎಂಟ್ರಿ ಆಗೋ ಪ್ಲೇಸಲ್ಲಿ ವೆಂಕಟೇಶ್ವರ ಚೌಲ್ಟ್ರಿ ಇದೆ. ಅಲ್ಲಿ ಡಿವೈಡರ್ ಹಾಕಿದ್ದಾರೆ. ಡಿವೈಡರ್ಗೆ ಯಾವುದೇ ಸೈನ್ ಬೋರ್ಡ್ ಆಗಲಿ, ಯಾವುದೇ ಸಿಗ್ನಲ್ ಆಗಲಿ ಇಲ್ಲ. ಈ ನಡುವೆ ಲಾರಿಗಳು, ಕಾರುಗಳು ಬಂದು ಸೆಂಟ್ರಲ್ಲಿ ಅಲ್ಲಿ ದೂರ್ಬಿಟ್ಟು ಪ್ರತಿದಿನ ಅಪಘಾತ ಆಗಿ ಲಕ್ಷಾಂತರ ರೂಪಾಯಿ ನಷ್ಟ ಉಂಟಾಗಿ ಏನಾಗ್ತಾ ಇದೆ, ಅಲ್ಲಿ ತರ್ಚ್ಕೊಂಡು ಹೋಗ್ಬಿಟ್ಟಿದೆ. ಇದುವರೆಗೂ PWD department ಅವರಾಗ್ಲಿ, ಪುರಸಭೆ ಅವರಾಗ್ಲಿ ಯಾರೂ ಅದ್ರ ಬಗ್ಗೆ ಗಮನನೇ ವಹಿಸಿಲ್ಲ. ಪುರಸಭೆ ಏನು ಇವಾಗ ಅಧ್ಯಕ್ಷರಿದ್ದಾರೆ, ಅವ್ರ ಮನೆ ಮುಂದ್ಗಡೆನೆ ಆಗ್ತಾ ಇರುವಂತ ಅಪಘಾತ ಇದು ಪ್ರತಿದಿನ ಆಗ್ತಾ ಇದೆ. ಪ್ರತಿದಿನ ರಾತ್ರಿ ಹೊತ್ತಲ್ಲಿ ಪಾಪ ಗೊತ್ತಿಲ್ಲದೆ ಇರೋರು, ಹೊಸದಾಗಿ ಈ ಊರಿಗೆ ಎಂಟ್ರಿ ಆಗುವಂತ ಕಾರುಗಳು, ಲಾರಿಗಳು ಪ್ರತಿದಿನ ಬಂದು ಅಲ್ಲಿ ಏನು ಯಾವುದೇ ಅಡೆ ತಡೆ ಇಲ್ಲ, ಸೆಂಟರ್ ರೋಡಲ್ಲಿ ಬರ್ತಾರೆ, ಆ ಡಿವೈಡರ್ ಮೇಲೆ ಹತ್ತಿಸ್ತಾರೆ. ಆಮೇಲೆ ಇಲ್ಲ ಸಲ್ಲದ ಪಾಪ ಲಕ್ಷಾಂತರ ರೂಪಾಯಿ ನಷ್ಟನ ಅನುಭವಿಸ್ತಾ ಇದ್ದಾರೆ. ಅಲ್ಲಿ ಇನ್ನ ಯಾವುದೇ ಪ್ರಾಣ ಹೋಗಿಲ್ಲ. ಸುಮಾರು ಇದುವರೆಗೆ ಕನಿಷ್ಠ ಪಕ್ಷ 2 ದಿನಕ್ಕೊಂದು ಆಕ್ಸಿಡೆಂಟ್ ಆದ್ರೂ ಆಗ್ತಾ ಇದೆ. ಇದ್ರ ಬಗ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗ್ಲಿ ಅಥವಾ ಇವರು ಏನು PWD ಅವರಾಗ್ಲಿ ಪುರಸಭೆ ಅವರಾಗ್ಲಿ ಗಮನ ಹರಿಸಿಲ್ಲ. 2-3 ವರ್ಷ ಆಯ್ತು ಆ ತರ ಅಲ್ಲಿಂದ ಪ್ರಾಬ್ಲಮ್ ಆಗಿ. ಅಲ್ಲಿ ಒಂದು ಲೈಟ್ ಹಾಕಿದ್ರು ಸೆಂಟ್ರಲ್ಲಿ, ಲೈಟ್ ಆಗಿ ಲೈಟ್ ಕಂಬ ಇದ್ದು ಅದರಿಂದ ಮುಂಚೆ ಒಂದು ಏನೋ ಡಿವೈಡರ್ ಇತ್ತು. ಅದು 3 ವರ್ಷದ ಕೆಳಗಡೆ ಒಂದು ಲಾರಿ ಆಕ್ಸಿಡೆಂಟ್ ಬಿದ್ದು ಬಿಟ್ಟು ಅದು ಬಿದ್ದೋಯ್ತು, ಏನೋ ಲೈಟ್ ಕಂಬ ಬಿದ್ದೋದ್ಮೇಲೆ ಅವತ್ತಿಂದ ಆ ಲೈಟ್ ಕಂಬ 6 ತಿಂಗಳ ಕಾಲ ಅಲ್ಲೇ ಬಿದ್ದಿತ್ತು. ಅದಾದ್ಮೇಲೆ ಇವಾಗ ಅದು ತೆಗ್ದಿದ್ದಾರೆ. ತೆಗ್ದಿದ್ದು ಕೂಡ ಅದಕ್ಕೆ ಫೋಟೋ ತೆಗ್ದಿದ್ದೀನಿ ರಾತ್ರಿ ನಾನು. ಅದೇನಾಗ್ತಾ ಇದೆ, ಸುಮಾರು 3 ವರ್ಷದಿಂದ ಎಷ್ಟು ಲಕ್ಷಾಂತರ ರೂಪಾಯಿ ನಷ್ಟ ಆಗಿದೆ. ಇದುವರೆಗೆ ಯಾವುದೇ ಡಿಪಾರ್ಟ್ಮೆಂಟ್, ಪೊಲೀಸ್ನವರಾಗ್ಲಿ ಇವರಾಗ್ಲಿ PWD ಆಗ್ಲಿ ಪುರಸಭೆ ಅವರೇನೋ ಏನೋ ಡಿವೈಡರ್ ಹಾಕ್ಸಿದ್ರು. ಡಿವೈಡರ್ ಹಾಕ್ಸಿ ಅದು ಏನು ಎಷ್ಟಿದೆ, ಅರ್ಧ ಅಡಿ ಹೈಟ್ ಇದೆ. ಅದು ಸರಿಯಾದ ಎತ್ತರನೂ ಆಗಿಲ್ಲ, ಎತ್ತರನೂ ಹಾಕಿಲ್ಲ. ಅದು ಡಿವೈಡರು ಕಡಿಮೆ ಹೈಟಲ್ಲಿದೆ, ಯಾರಿಗೂ ಕಾಣಿಸೋದೇ ಇಲ್ಲ ರಾತ್ರಿನಲ್ಲಿ. ಅಲ್ಲಿ ಲೈಟು ಇಲ್ಲ,
ಸರ್, ಅಲ್ಲಿ ಸೂಚನಾ ಫಲಕಗಳೇನು ಅಳವಡಿಸಿಲ್ಲ.
ಯಾವುದೇ ಸೂಚನಾ ಫಲಕ ಇಲ್ಲ. ಅದು 3 ವರ್ಷದಿಂದ ಆಕ್ಸಿಡೆಂಟ್ ನಡೀತಾನೆ, ಇದ್ರ ಬಗ್ಗೆ ಯಾರು ಗಮನ ಹರಿಸ್ತಾ ಇಲ್ಲ. ಅದಕ್ಕೆ ಈಗ ನಾನು ಯಾರು PWD assistant executive engineer ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಅಂತ ಹೊರಟಿದ್ದೀನಿ ಈಗ. ಮತ್ತೆ ಒಂದು PIL public interest litigation ಅಂತ ಕೋರ್ಟಲ್ಲಿ ಆಗ್ಬೇಕು ಅಂತ ಈಗ ತೀರ್ಮಾನ ಮಾಡಿ ಈಗ ಹೊರಟಿದ್ದೀನಿ ಸರ್.
ಈ ವಿಚಾರವಾಗಿ ಏನಾದರೂ ಮೊದಲೇನಾದರೂ ನೀವು ಸಂಪರ್ಕ ಮಾಡಿದ್ದೀರಾ ಸರ್?
ಸರ್, ಇದುವರೆಗೆ ಸುಮಾರು 4-5 ತಿಂಗಳ ಕೆಳಗಡೆ ನಾನು ಫೇಸ್ಬುಕ್ ಅಲ್ಲೆಲ್ಲ ಹಾಕಿದ್ದೆ. ಏನೋ ಒಂದು ಲಾರಿ ಆಕ್ಸಿಡೆಂಟ್ ಆದಾಗ ಅವತ್ತು ಸ್ಪಾಟಲ್ಲಿ ನಾನು ಇದ್ದೆ. ಅದನ್ನು ತೆಗೆದು ಒಂದು ವಿಡಿಯೋ ಮಾಡಿ ಫೇಸ್ಬುಕ್ ಅಲ್ಲೇ ಹಾಕಿದ್ದೆ. ಅದು ಎಲ್ಲರಿಗೂ ಅಟ್ಯಾಚ್ ಮಾಡಿದ್ದೆ ಇವ್ರಿಗೆಲ್ಲಾನು. ಆದ್ರೂ ಕೂಡ ಯಾವುದೇ ಇದ್ರ ಬಗ್ಗೆ ಗಮನ ಹರಿಸಿಲ್ಲ ಯಾರೂನು. ಇದು ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯತನ ಇದೆ, ಅವ್ರ ಸೋಮಾರಿತನ ಇದೆ. ಯಾಕಂದ್ರೆ ಅವ್ರು ಈಗ ತಗೊಳ್ತಾ ಇರೋ ಸಂಬಳಕ್ಕೆ ನ್ಯಾಯ ಒದಗಿಸ್ತಾ ಇಲ್ಲ. ಇವ್ರು ಏತಕ್ಕಾಗಿ ಏನು ಒಂದು ಉದ್ಯೋಗ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಆದ್ರಿಂದ ಈ ಅಧಿಕಾರಿಗಳ ನಿರ್ಲಕ್ಷ್ಯತೆ ವಿರುದ್ಧ ಈಗ ನಾನು ಒಬ್ಬನೇ ಹೋಗಿ ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ. ಪೊಲೀಸ್ ಕಂಪ್ಲೇಂಟ್ ಮಾಡಿ FIR ಮಾಡಿಸ್ಬೇಕು ಅಂತ ಹೊರಟಿದ್ದೀನಿ.